ಅಪ್ಪ ನಮ್ಮಪ್ಪ ವಿನಾಯಕ, ಮಂಗನಿಂದ ಮಾನವ ಅಂತಾರೆ. ಆದ್ರೆ ನಮ್ಮಪ್ಪ ಇದೇ ರೀತಿ ಹೊಡಿತಾ ಇದ್ರೆ ನಾನು ಮಾನವನಿಂದ ಮತ್ತೆ ಮಂಗ ಆಗೋದಂತೂ ಗ್ಯಾರಂಟಿ. ಅದಕ್ಕೆ ನೀನು ಹೆಂಗಾದ್ರೂ ಮಾಡಿ ಅಟ್ಲೀಸ್ಟ್ ಫಸ್ಟ್ ಕ್ಲಾಸಲ್ಲಾದ್ರೂ ಪಾಸ್ ಆಗಂಗ್ ಮಾಡಪ್ಪ.
ಅಪ್ಪ ಮಂಜುನಾಥ, ನನ್ನ ಡಾಕ್ಟರ್ ಮಾಡು, ಇಲ್ಲ ಅಂದ್ರೆ ಇಂಜಿನಿಯರ್ ಮಾಡು ಅಂತ ನಾನು ಕೇಳ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ಅದ್ ನನ್ ಕೈಲಿ ಆಗಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು. ಆದ್ರೆ ನಾನ್ ಕ್ವಶನ್ ಪೇಪರೇ ಕೊಡ್ಲಿ, ಆನ್ಸರ್ ಪೇಪರೇ ಕೊಡ್ಲಿ, ದಯವಿಟ್ಟು ಪಾಸ್ ಆಗೋವಾಗ ಮಾತ್ರ ಮಾಡಪ್ಪ.
My dear mother, ಹುಡುಗಿಯರು ಮೋಸ ಮಾಡಿದ್ರೆ ಫ್ರೆಂಡ್ಸ್ ಹತ್ರ ಹೇಳ್ಕೋಬಹುದು, ಫ್ರೆಂಡ್ಸ್ ಮೋಸ ಮಾಡಿದ್ರೆ ದೇವ್ರ ಹತ್ರ ಹೇಳ್ಕೋಬಹುದು. ದೇವ್ರಾಗ ನೀನೇ ಮೋಸ ಮಾಡ್ಬಿಟ್ರೆ ನಾನು ಯಾರ ಹತ್ರ ಹೇಳ್ಕೋಬೇಕು? ನನ್ನನ್ ದಡ್ಡ ಮಾಡ್ದೆ ಓಕೆ, ಆದ್ರೆ ಆ ಲೆಕ್ಚರನ್ ಯಾಕೆ ದಡ್ಡ ಮಾಡ್ದೆ? ಅವನಿಗೆ ಬೇಗ ಬುದ್ಧಿ ಕೊಟ್ಟು ನನ್ನನ್ ಪಾಸ್ ಮಾಡೋಕ್ ಮಾಡ್ತಾಯಿ. ಅಲ್ಲಿವರೆಗೂ ನಾನ್ ನಿನ್ ಪಾದ ಬಿಡೋದಿಲ್ಲ.
ಏ ಅಲ್ಲಡ, ನಾವು ಗಂಡ ದೇವ್ರ ಹತ್ರ ಬೇಡ್ಕೊಂಡ್ರೆ ಈ ಬಡ್ಡಿ ಮಗ ಹೆಣ್ಣು ದೇವ್ರ ಹತ್ರ ಬೇಡ್ಕತ್ತವನೆ.
ಮಗ, ಹೆಣ್ಣು ದೇವ್ರ ಹತ್ರ ಸೆಂಟಿಮೆಂಟ್ ಬೇಗ ವರ್ಕೌಟ್ ಆಗುತ್ತೆ. ಈ ನನ್ ಮಗ ನಮ್ಗಿಂತ ಮೊದ್ಲೇನಾರು ಪಾಸ್ ಆಗ್ಬಿಡ್ತಾನ?
ನಾನು ಅದಕ್ಕೆ ಬಿಡ್ತೀನಾ? ಕಲ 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 ಇಬ್ರಲ್ಲ ನನ್ ಕಲ ಅನ್ಕೊಂಡ್ಬಿಡ್ತಾರೆ.
ಎಲ್ಲೋ ಎಲ್ಲೋ
ಕಲ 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 ಬನ್ನಿ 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 ಕಲ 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 ಕಲ.
ಕಳ್ಳ ಕಳ್ಳ ಕಳ್ಳ, ಎಲ್ಲಿ ಸರ್ ಎಲ್ಲಿ ಸರ್?
ಅಲ್ಲಿ ನೋಡಿ ಸರ್, ಡೇ ಟೈಮ್ ಅಲ್ಲಿ ವಿಗ್ರಹ ಕಳ್ತನ ಮಾಡ್ತಾ ಇದ್ದಾನೆ
ಆ ತಾಯಿ, ನನ್ನನ್ ಪಾಸ್ ಮಾಡು ಅಂದ್ರೆ ಜೊತೆಲೇ ಬರ್ತೀನಿ ಅಂತ್ಯಾ? ಬಾ ತಾಯಿ, ಹೋಗೋಣ ಬಾ ತಾಯಿ.
ಸರ್. ಏನ್ ಶೋ ನೋಡ್ತಾ ಇದ್ರೆ ಹಾಕೊಂಡು ನಾ ತೆದಕ್ರಿ. ಇವನು ಇವನು ಹಾಕಿ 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 ಇವನು ಇವನು
ಆ
ಕ್ಲೀನ್ ಬ್ಯಾಂಗ್ಳೂರ್.
ಬ್ಯೂಟಿ
ಹ್ಮ್ ಹ್ಮ್
ಮಗ, ರೆಡ್ ನಂದು.
ಬ್ಲೂ ನಂದು.
ಉಳಿದಿರೋದ್ ನಂದು.
ಮಗ, ನನ್ ಡೌ ಮೂಗ್ ನೋಡು, ಸೇಮ್ ಸ್ಟೆಪ್ನಿ ಗ್ರಾಫು.
ಥೂ ನನ್ ಮಗನೇ, ಸ್ಟೆಪ್ನಿ ಗ್ರಾಫ್ ಅಲ್ವೋ, ಸ್ಟೆಫಿ ಗ್ರಾಫ್.
ಏ ಯಾವ್ದೋ ಒಂದು ಗ್ರಾಫು.
ಮಗ, ನನ್ನೊಳ್ ತುಟಿ ನೋಡು, ಸೇಮ್ ಪೆಲಿ ತುಟಿ ಇದ್ದಂಗಿಲ್ಲ.
ಏಯ್, ನನ್ನ ಹುಡುಗಿ ನೋಡ, ಸೇಮ್ ಚಿನಾಲಿ ಕೆಮೆನ್,
ಚಿನಾಲಿ ಕೆಮನ್ನ.
French actress.
ಓ
ಏ ಹಾ, ಫ್ರೆಂಚ್ ಪಿಕ್ಚರ್ ನೋಡಲ್ಲ ಅಂತವಲ್ಲಪ್ಪ.
ಓಹೋ, ಚಿನಾಲಿ ಕೆಮೆನ್. ಹ್ಮ್ ಮಗ, ಏನೋ ತೆಗಿತಾಳಲ್ಲೋ, ಯಾಕೆ ಬಿಸ್ಕೆಟಾ?
ಇಂಪ್ರೆಸ್ ಆಗ್ಬಿಟ್ಟಿರ್ಬೇಕು, ಅದಕ್ಕೆ ರೋಸ್ ತೆಗಿತಾ ಇರ್ಬೋದು.
ಏ ಮೊಬೈಲ್ ಕಣೋ, ತಡಿ ಒಂದ್ ನಿಮಿಷ.
ಆ
Mobile?
Hello, Malleshwaram police station? Inspector Simha uncle, ನಾನು Bhama. Sixty three bus stop ಅಲ್ಲಿ ಮೂರ್ ಜನ ಪೊರ್ಕೆಗಳು ನಮ್ಮನ್ನ ರೇಗಿಸ್ತಾ ಇದ್ದಾರೆ. Okay uncle.
Low ಮಗ, ಹೀರೋ ಎಂಟ್ರಿ ಕೊಡ್ತಾವ್ ಕಣೋ.
ಏಯ್, ಮತ್ ನಾವೇನಾ? ನಾವು ಹೀರೋಗಳೇ. ಏಯ್ ವಿಲ್ಲನ್
ಮತ್ತೀಗ ಬರ್ತಾ ಇರೋನು ಹಾಗಾದ್ರೆ ನೆಕ್ಸ್ಟ್ ಫೈಟಾ?
ನನ್ ಮಗನೇ ಈಗ ಪೋಟ್ಕೊಳ್ಳಿಲ್ಲ ಅಂತಂದ್ರೆ ಮುಂದಕ್ಕೆ ನಮ್ದು ಯಾವ್ದಕ್ಕೂ ರೆಡಿ ಆಗ್ದಾರಂಗ್ ಮಾಡ್ಬಿಡ್ತಾರೆ.
ಆ ಅಯ್ಯೋ ಬಂದ್ರಲ್ಲ ಬೇಗ.
ಬೇಗ ನಡೀರಪ್ಪ, ಪೋಟ್ಕೊಳ್ಳೋಣ. ಇರೋದೊಂದೇ ಜನರೇಟರ್, ಏನ್ ಆಟ ಆಡ್ತೀರಾ?
Auto auto, hello,
ನಡೀರೋ.
ಕಳ್ಸ್ಕೊಳಪ್ಪ.
ಕ್ಯಾಚ್.
ಏನ ಕಾಲ್ ಕಿಸ್ಕೊಂಡು ಹಿಂಗೆ ಎಸ್ಬಿಟ್ಲು.
ಏಯ್ ಏನದು?
ಇವಳೇನ್ ಧೀರುಬಾಯ್ ಅಮ್ಮ ನಿಮ್ಮ ಮೊಮ್ಮಗಳ?
ಹಾ, ಡಮ್ಮಿ ಅಂಬಾನಿ.
ಅಯ್ಯೋ
ಚಿನಾಲಿ.
ನಿಮ್ಮನ್ ಬಿಡಕ್ಕಿಲ್ಲ. ಲೋ ಕೃಷ್ಣ, ಬಾರ ಇಲ್ಲಿ.
ಹ್ಮ್
ಗೋಪಿ, ನಮ್ ಪುಲ್ಲಿಂಗಕ್ಕೆ ಅವಮಾನ ಮಾಡ್ಬಿಟ್ರಲ್ಲ, ಏನ ಮಾಡೋದು?
ಅಯ್ಯ ಸಿಗ್ತಾರ ಬಿಡ, ಎಲ್ಲ ಹೋಗ್ತಾರ.
ಹ್ಮ್ ಅಯ್ಯೋ, ಈ ತೈಮೂರ್ ಲಂಗ ಬೇರೆ
ಇವನ್ ಯಾಕೆ ಅಷ್ಟೊಂದು ಟೆನ್ಷನ್ ತಗೊಂತಾನೆ?
Someday she can tell me.
ಬರ್ತಾವನಲ್ಲಪ್ಪ. ಇವನ್ ಬೇರೆ ಬಂದ್ಬಿಟ್ಟಲ್ಲ ತಿನ್ನಕ್ಕೆ.
Oh, hi ಮಚೀಸ್. <laughs> ನನ್ನ ತಾನೇ ದುಬೈಯಿಂದ ಬಂದೆ.
ಸ್ನಾನ ಮಾಡಿಲ್ಲ ಅನ್ಸುತ್ತೆ ಕಣ್ಮಗ.
ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಸ್ವಲ್ಪ ಕಪ್ಕಾಕ್ಬಿಟ್ಟಿದ್ದೀನಲ್ವಾ?
ಹಾ ಹೌದು ಹೌದು ಹೌದು
ಹೌದು.
Tell me some coolest place yeah.
ಆ
ಮಗ, ನೀನ್ ಕಾಶ್ಮೀರ್ಗೆ ಹೋಗಿ ಸೆಟ್ಲ್ ಆಗ್ಬಿಡು, ಅದೇ ನಿನ್ ಕೂಲೆಸ್ಟ್ ಪ್ಲೇಸ್.
ಛೇ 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 ಛೇ, ಅಲ್ಲಿ ಹ್ಯೂಮನ್ಸ್ ಬದಲು ಗನ್ಸ್ ಮಾತಾಡುತ್ತೆ.
ಹ್ಮ್
ಇಲ್ಲೇ ಊಟಿಗೆ ಹೋಗ. ಹಾ ಹ್ಮ್
ಊಟಿನ ಒನ್ ಮಂತ್ ಅಲ್ಲೇ ಇದ್ದೆ.
ಅಟ್ಲೀಸ್ಟ್ ನಂದಿ ಹಿಲ್ಸ್ಗಾರು ಹೋಗಮ್ಮ.
ನಂದಿ ಹಿಲ್ಸ ಡೈಲಿ ಜಾಗಿಂಗು ಅಲ್ಲೇ ಮಾಡೋದು.
ಹ್ಮ್
Tell me some different place yeah.
ಮಗ, ಇದು ನೀನೇ ಡೀಲ್ ಮಾಡ್ಬೇಕು.
ಹ್ಮ್, ಒಂದು ಕೂಲೆಸ್ಟ್ ಪ್ಲೇಸ್ ಇದೆ, ಹೋಗ್ತೀಯಾ?
New Zealand Switzerland?
ಇದು ಇಂಡೋರು, ಫಸ್ಟ್ ಕರ್ನಾಟಕ ತೆಗಿ. ಇಲ್ಲಿಂದ ಕೆಳಗಿಳಿದು ಸ್ಟ್ರೇಟ್ ಆಗಿ ಹೋದ್ರೆ
ಗೇಟ್ ಇದೆ.
ಅಲ್ಲಿಂದ ಲೆಫ್ಟ್ ತಗೊಂಡು ಸ್ಟ್ರೇಟ್ ಆಗಿ ಹೋಗು.
ಹ್ಮ್
ಗರ್ಲ್ಸ್ ಹಾಸ್ಟ್ಲು ಒಳಗೆ ಹೋಗ್ಬಿಡ್ಲಾ?
ಅಷ್ಟೆಲ್ಲ ಸೀನ್ ಇಲ್ಲ. ಅಲ್ಲಿಂದ ರೈಟ್ ತಗೊಂಡು ಲೆಫ್ಟ್ ಹೋಗು.
ವೃದ್ಧಾಶ್ರಮ.
ಹಾ, ಅಲ್ಲಿ ಎಡಕ್ಕೆ ಚಲಿಸಿ ಅಂತ ಒಂದು ಬೋರ್ಡ್ ಇದೆ, ಅಲ್ಲಿ ಲೆಫ್ಟ್ ತಗೊಂಡು ಸ್ಟ್ರೇಟ್ ಆಗಿ ಹೋಗು.
ಹಾ, ಕೆ ಸಿ ಜನರಲ್ ಹಾಸ್ಪಿಟ್ಲು.
ಹಾ, ಹಾಸ್ಪಿಟ್ಲ್ ಒಳಗಡೆ ಹೋಗ್ತಿದ್ದಂಗೆ ರೈಟ್ ಸೈಡ್ ರಿಸೆಪ್ಷನ್ ಇದೆ.
ಹಾ ಹಾ, ಲೆಫ್ಟ್ ಅಲ್ಲಿ ಲಿಫ್ಟ್ ಇದೆ, ಹತ್ಕೊಂಡ ಮೇಲೆ ಹೋಗ್ಬಿಡ್ಲಾ?
ಬೇಡ, ಅದ್ರ ಪಕ್ಕದಲ್ಲಿ ಅಂಡರ್ಗ್ರೌಂಡ್ ಹೋಗಕ್ಕೆ ಸ್ಟೆಪ್ಸ್ ಇದೆ.
ಹಾ ಹಾ
ಹಂಗೆ ಆ ಸ್ಟೆಪ್ಸ್ ಹಿಡ್ಕೊಂಡು ಕೆಳಗಡೆ ಹೋಗ್ತಿದ್ದಂಗೆ ನಿನಗೆ ಸಿಗುತ್ತೆ ಒಂದು ಕೂಲೆಸ್ಟ್ ಪ್ಲೇಸ್, ಮಾರ್ಚರಿ.
ಹಾ, ಏನದು? ಆ ಶವದ ಮನೆ.
ಡೆಡ್ ಬಾಡಿ ನನ್ನ ಮಗ.
Silence, silence. ಇವತ್ತೊಂದು ಒಳ್ಳೆ ಪಾಠ ಮಾಡ್ತೀನಿ.
ಅಂದ್ರೆ ಇಷ್ಟು ದಿವಸ ಕೆಟ್ಟ ಪಾಠ ಮಾಡ್ತಾ ಇದ್ರಾ?
ಸೈಲೆನ್ಸ್.
ಪಾಠದ ಹೆಸರು ಶವದ ಮನೆ.
ಹಾ, ಶವದ ಮನೆನಾ?
ಈ ಕಾಡು ಪ್ರಾಣಿ ವರ್ಷಕ್ಕೊಂದ್ಸಲಿ ಬರ್ತಿದ್ದವನು ಪರ್ಮನೆಂಟ್ ಆಗಿ ಶವದ ಮನೆಗೆ ಹೊಂಟೋದ್ನ. ಅವನ ಆ ಕಡೆ ಹೋಗ್ಲಿ, ನೀವ್ ಈ ಕಡೆ ಬನ್ನಿ. ಹಾ, ಮನುಷ್ಯನಿಗೆ ನೋಡೋದಕ್ಕೆ ಒಂದು ಮುಖ, ಆದ್ರೆ ಒಳಗೆ ನೂರಾರು ಮುಖ ಇರುತ್ತೆ. ಈ ಕಥೆಯಲ್ಲಿ ಒಬ್ಬ ಮನುಷ್ಯ ದೆವ್ಗಳ ಹತ್ರ ಮಾತಾಡ್ತಾ ಮಾತಾಡ್ತಾ ಮನುಷ್ಯರ್ಗಿಂತ ದೆವ್ಗಳೇ ವಾಸಿ ಅಂತ <laughs> ವಾಸಿ ಅಂತ ಹೇಳ್ತಾರೆ.
May I come in, sir?
Come in. ಇದು ಫಸ್ಟ್ ಇಯರ್ ಅಲ್ವಲ್ಲ?
ನಾವು ಫೈನಲ್ ಇಯರ್ ಸರ್.
ಇದಕ್ಕೂ ಮುಂಚೆ ನಾನು ನೋಡಿಲ್ವಲ್ಲ.
ಮಂಗಳೂರಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ ಬಂದಿದೀವಿ ಸರ್. ತಗೊಳ್ಳಿ ಅಡ್ಮಿಷನ್ ಟಿಕೆಟ್.
ಸ್ಟೆಪ್ನಿ ಗ್ರಾಪು
ತುಟಿ
ಚಿನಾಲಿ ಕೆಮನ್ನು.
ಪ್ರಕಾಶ.
ಓ,
ಹ್ಮ್
ಹ್ಮ್
ಹಾ ಹಾ, ಟೇಕ್ your seats. ಹಾ
ಮಗ, ಮೊಬೈಲು ಬಿಸ್ಕೆಟು.
ಸುಮ್ಮನೆ ಇರೋ ಪ್ರಕಾಶ, ಅವನ್ ಆಮೇಲೆ ನೋಡ್ಕೊಳ್ಳೋಣ.
ಹ್ಮ್ I, bell ಹೊಡಿತು ಬೆಲ್ ಹೊಡಿತು ಬೆಲ್ ಹೊಡಿತು ಬೆಲ್ ಹೊಡಿತು.
Sir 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 ticket sir.
Low, miss ಆಗ್ಬಿಟ್ರಲ್ಲೋ.
ಎಲ್ಲ ಹೋಗ್ತಾರ ಬರಲ್ಲ.
ಕಾಲೇಜಿಗೆ ಬಂದವರು ಬಸ್ ಸ್ಟಾಪ್ ಬರ್ದೇ ಇರ್ತಾರ?
ಇದೆಲ್ಲ ಕೇಳ್ದಾಗಿದೆಯಲ್ಲ.
ಅವನಡೆ ಪಿಕ್ಚರ್ ತಗೊಂಡ್ ಬಾರಪ್ಪ.
ಕೃತಿಕಾ ಬಾಯ್. ಹಾ
ಅಮ್ಮ ಸೆಲ್ಫೋನ್ ಕಣ.
ನಡೀತಷ್ಟೆ.
ಏಯ್, ಏನ್ರೆ ನಮ್ ಕಿವಿಗೆ ಜುಮ್ಕಿನ?
ಹಾ, ನಾವ್ ಯಾರು ಗೊತ್ತಾ? ಈ ಕಾಲೇಜ್ಗೆ ಡಾನ್ಗಳಮ್ಮ.
ಅಲ್ಲ, ಡೂಪ್ಲಿಕೇಟ್ ಮೊಬೈಲ್ ಅಲ್ಲಿ ಡೂಪ್ಲಿಕೇಟ್ ಪೊಲೀಸರಿಗೆ ಫೋನ್ ಮಾಡ್ತೀರಾ?
ಲೇ, ಅದೇನೋ ಸಿಂಹ ಅಂತಪ್ಪ, ಲಯನ್.
ಹಾ,
ಯಾಕೆ ನಾಯಿ ನರಿ ಹಂದಿ ಕೋಳಿ ಏನ್ ಸಿಗ್ಲಿಲ್ವಾ?
ಹಾಲ್ ಕುಡಿಯೋ ನಿಮಗೆ ಇಷ್ಟು ಪೊಗರಿರ್ಬೇಕಾದ್ರೆ ಇನ್ ಮಿಲ್ಕ್ ಕುಡಿಯೋ ನಮ್ಗಿನ್ನ ಎಷ್ಟಿರ್ಬೇಕು?
ಹ್ಮ್ ನೀವು ಮಾಡಿರೋ ತಪ್ಪಿಗೆ ಶಿಕ್ಷೆ ಏನ್ ಗೊತ್ತಾ? ನಾಳೆಯಿಂದ ನಮ್ಮನ್ನ ಒರಿಜಿನಲ್ ಆಗಿ ಲವ್ ಮಾಡ್ಬೇಕು.
ಹ್ಮ್
ಹೌದು, ಹೆಂಗೆಂದ್ರೆ ನೀವು ಮೂರ್ ಜನ ನಾವು ಮೂರ್ ಜನ, ತ್ರೀ ಪ್ಲಸ್ ತ್ರೀ ಸಿಕ್ಸ್ ಅಲ್ಲ, ತ್ರೀ ಇಂಟು ತ್ರೀ ನೈನ್ ಆಗೋ ತರ. ಮೊಬೈಲ್ ಬೆಳಗ್ಗೆ ಇವಳು, ಈಗ ನೀನಾ?
ಹ್ಮ್
ಚೆನ್ನಾಗಿದೆ ಕಣ.
ಆಮೇಲೆ ಆಮೇಲೆ
ಹಲೋ hello, Malleshwaram police station inspector Aarti ಇದ್ದಾರಾ?
ಇನ್ಸ್ಪೆಕ್ಟರ್ ಬೇಡ, ಕಮಿಷನರ್ ಮಾಡೋ ಸ್ವಲ್ಪ ಚೇಂಜ್ ಇರ್ಲಿ.
ಚೇಂಜ್ ಇರ್ಲಿ ಅಂತಲೇ ಕಣೋ ಲೇಡಿ ಕಮಿಷನರ್ನ ಕರೀತಾರದು.
ಬಸ್ ಸ್ಟಾಪ್ ನಲ್ಲಿ ಮೂರ್ ಜನ ನಮಗ್ ತುಂಬಾ ತೊಂದರೆ ಕೊಡ್ತಿದ್ದಾರೆ.
Lady commissioner
Okay okay aunty.
Aunty,
coming.
ಮಾಮ, ಈ ಮೂರ್ ಜನಕ್ಕೆ ನಾವು ಮೂರ್ ಜನ ಜೋಡಿ ಏನೋ ಓಕೆ, ಆದ್ರೆ ಈಗ ಬರ್ತಾಳಲ್ಲ ಲೇಡಿ ಪೊಲೀಸ್, ಅವಳ ಕತೆ ಹೆಂಗ?
ಹ್ಮ್ ಹ್ಮ್ ಮನೆಯಲ್ಲಿ ನಮ್ಮ ಅಪ್ಪನ್ ಟಾರ್ಚರ್ ತಡೆಯಕ್ಕಾಗ್ತಾ ಇಲ್ಲ ಕಣೋ. ಅವ್ನ್ ಅವಳಿಗೆ ಗಂಟಾಕ್ಬಿಡೋಣ ಹೆಂಗೆ?
ಸೂಪರ್.
Extraordinary, super.
ನನ್ ಪರ್ಸನಾಲಿಟಿಗೆ ನಿಮ್ಮಪ್ಪ ಜೋಡಿ ಆಗಲ್ಲ ಕಣ್ರೋ, ನೀವು ಜೋಡಿ ಆಗ್ತೀರಾ.
This bloody lady voice.
ಹೆಂಗೆ? ಅಯ್ಯೋ ಪೊಲೀಸ, ಅಯ್ಯೋ ಬೇಡ. ಅಯ್ಯೋ ಅಯ್ಯೋ, ಸಾಕ ಸಾಕ.